ಎಲ್ಲರಿಗೂ ನಮಸ್ಕಾರ, ವೀಕ್ಷಕರಿಗೆ ಸ್ವಾಗತ. ಸೊ ಸುಮಾರು ಜನ ನಮಗೆ ಕಮೆಂಟ್ ಬಾಕ್ಸಲ್ಲಿ ಮತ್ತು ಕೆಲವರು ಫೋನ್ ಮಾಡಿ ಕೂಡ ಕೇಳ್ತಾ ಇರ್ತಾರೆ ಮಹಿಳೆಯರು. ಎಸ್ಪೆಷಲಿ ಸುಮಾರು ಜನ ಹೆಣ್ಮಕ್ಳಿಗೆ ಏನಾಗಿರುತ್ತೆ ಅಂದರೆ, ಈ ತಾಯಿ ಎದೆ ಹಾಲು ಉಣಿಸಿ ಎರಡು ಬಾರಿ ಅಥವಾ ಮೂರು ಬಾರಿ ಹೆರಿಗೆ ಆದಮೇಲೆ ಅವ್ರಿಗೆ ಏನಾಗಿರುತ್ತೆ, ಈ ಸ್ತನಗಳೆಲ್ಲ ಜೋತ್ ಬಿದ್ದಿರ್ತವೆ. ಮತ್ತು ಇನ್ನು ಕೆಲವ್ರಿಗೆ ಏನಾಗಿರುತ್ತೆ ಅಂದರೆ, ಅದು ಸುಮ್ಮ ಸುಮ್ಮನೆ ಜೋತ್ ಬಿದ್ದಿರುತ್ತೆ, ಜಾಸ್ತಿ ಸ್ವಲ್ಪ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಅಥವಾ ಬೇರೆ ಏನಾದ್ರು ಶರೀರದಲ್ಲಿ ವ್ಯತ್ಯಾಸಗಳಾಗಿ ಸ್ತನಗಳೆಲ್ಲ ಜೋತ್ ಜೋತ್ ಬಿದ್ದಿರ್ತಾವಲ್ಲ. ಸೊ ಅವಾಗ ಏನಾಗುತ್ತೆ ಅಂದರೆ ಅವ್ರಿಗೆ ಸ್ವಲ್ಪ ಮುಜುಗುರ ಆಗುತ್ತೆ. ಜೊತೆಗೆ ಜಾಸ್ತಿ ಅವ್ರಿಗೆ ಸ್ತನಗಳ ಸೈಜು ಅಥವಾ ಒಂದು ಇದು ಜಾಸ್ತಿ ಇದ್ದಾಗ ಏನಾಗುತ್ತೆ, ಸ್ವಲ್ಪ ಸೌಂದರ್ಯ ಕೂಡ ಹಾಳಾಗುತ್ತೆ ಅನ್ನೋ ದೃಷ್ಟಿಯಿಂದ ಸುಮಾರು ಜನ ಅದನ್ನ ನಾವೇನಾದ್ರು ಜೋತ್ ಬಿದ್ದಿರೋ ಸ್ತನಗಳನ್ನ ರೀ ಮತ್ತೆ ಮೊದ್ಲಿನ ತರ ಶೆಟದ್ ನಿಲ್ಲೋ ತರ ಏನಾದ್ರು ಮಾಡ್ಕೋಬೋದಾ ಅಂತ ಕೆಲವರು ಕೇಳ್ತಾ ಇರ್ತಾರೆ ನಮ್ಗೆ. ಆಮೇಲೆ ಸುಮಾರು ಜನ ಏನ್ ಮಾಡ್ತಾರೆ ಅಂದ್ರೆ, ಈ ಮುಖದ ಸೌಂದರ್ಯದ ಬಗ್ಗೆ ಅಥವಾ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಗೆ ಕೇಳ್ತಾರೆ. ಅವೆರಡಕ್ಕೂ ಕೂಡ ಒಂದೇ ಔಷಧಿ ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ತದೆ. ಸರ್, ಇದಕ್ಕೆ ಬಂದ್ಬಿಟ್ಟು ನಾವು ಏನಂತೀವಿ ಅಂದ್ರೆ, ಈ ಆಲದ ಬಿಳಿಲಿದೆಯಲ್ವಾ, ಬಿಳಿಲಿನ ಕೊನೆ ಭಾಗ ಈ ತರ ಬೆಳ್ಳಗಿರ್ತದೆ ನೋಡಿ, ಇದು ಕಾಣಿಸ್ತದೆ ನಿಮ್ಗೆ. ಈ ಆಲದ ಬೆಳಲು ಈ ತರ ಜೋತ್ ಬಿದ್ದಾಗ ಕೊನೆಗೆ ಇದು ಮೊಗ್ಗು ಅಂತ ಕೇಳ್ತಾರೆ ಇದಕ್ಕೆ, ಆಲದ ಬೇರಿನ ಮೊಗ್ಗು. ಸೊ ಇದೇನಂತಂದ್ರೆ, ಈ ಮೊಗ್ಗು ಒಂದು ನೂರು ಗ್ರಾಮು, ಸುಮಾರು ಇದೊಂದು ನೂರು ಗ್ರಾಮ್ ಅಂದ್ರೆ ಚಿಕ್ಕ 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 ಪೀಸ್ ಮಾಡ್ಕೊಂಡು ಒಂದು ಮಿಕ್ಸಿಗೋ ಅಥವಾ ಕಲ್ಲಲ್ಲಿ ಹಾಕ್ಬಿಟ್ಟು ಅರಿಬೇಕು ಚೆನ್ನಾಗಿ. ಅರ್ಧಾದ್ಮೇಲೆ ಇದಕ್ಕೆ ಏನ್ ಮಾಡ್ಬೇಕಂದ್ರೆ ಒಂದು ನೂರು ಗ್ರಾಮ್ ಅಷ್ಟು ದೇಶಿ ಹಸುವಿನ ಬೆಣ್ಣೆ ಸೇರಿಸ್ಬೇಕು ಇದಕ್ಕೆ. ಆಮೇಲೆ ಒಂದು ಎರಡು ಇಂಚಷ್ಟು ಅರಿಶಿಣದ ಕೊಂಬು, ಅರಿಶಿಣದ ಕೊಂಬು, ದೇಶಿ ಹಾಲಿನ ಕೆನೆ ಒಂದು ನೂರು ಎಮ್ ಎಲ್, ಮತ್ತೆ ಇದ್ರದ್ದು ಒಂದು ಕಲ್ಕ, ಕಲ್ಕ ಅಂದ್ರೆ ಚಟ್ನಿ ತರದ್ದು, ಇದೊಂದು ನೂರು ಗ್ರಾಮ್ ಅಷ್ಟು ತಗೊಂಡು ಚೆನ್ನಾಗಿ ಪೇಸ್ಟ್ ತರ ಅರ್ದು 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 ಅವಾಗ ಏನಾಗುತ್ತೆ ಅಂದ್ರೆ ಒಂದು ಸ್ವಲ್ಪ ಆಯಿಂಟ್ಮೆಂಟ್ ತರ ಆಗುತ್ತೆ ಅದು. ಸೊ ಅದನ್ನ ನೀವು ರಾತ್ರಿ ಮಲಗಬೇಕಾದ್ರೆ ಮುಖಕ್ಕೆ ಹಚ್ಚಿ ಆ ಮುಖವನ್ನ ಬೆಳಗ್ಗೆ ಎದ್ದು ಕಡಲೆ ಹಿಟ್ಟಲ್ಲಿ ವಾಶ್ ಮಾಡ್ಕೊಳ್ತಾ ಇದ್ರೆ ಏನಾಗುತ್ತೆ ಅಂದ್ರೆ ಮುಖದ ಸೌಂದರ್ಯ ಹೆಚ್ಚಾಗುತ್ತೆ. ಇದು ಮುಖಕ್ಕೆ ಬಳಸೋ ರೀತಿ ಆಯ್ತು. ಹಾಗೆ ಇದೇ ಕಲ್ಕವನ್ನ, ಇದೇ ಒಂದು ಪೇಸ್ಟ್ ಅನ್ನ ಸ್ತನಗಳ ಮೇಲೆ ರಾತ್ರಿ ಹಚ್ಚಿ ನಿಧಾನಕ್ಕೆ ಸ್ವಲ್ಪ, ಅಂದ್ರೆ ಇದ್ರ ಜೊತೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡ್ಕೊಂಡು ನಿಧಾನಕ್ಕೆ ಆ ಸ್ತನಗಳ ಮೇಲೆ ಹಚ್ಚಿ ಮಸಾಜ್ ಮಾಡ್ತಾ ಬಂದ್ರೆ ಸುಮಾರು ಒಂದು ಒಂದು ತಿಂಗಳ ಪರ್ಯಂತ ಅಂದಾಜು ಮಾಡ್ತಾ ಬಂದ್ರೆ ಏನಾಗುತ್ತೆ ಅಂದ್ರೆ ಸ್ತನಗಳು ಮೊದಲಿನ ತರ ಶೆಟದ್ ನಿಲ್ತವೆ. ಶೆಟದ್ ನಿಲ್ತವೆ ಅಂದ್ರೆ ಜಾಸ್ತಿ ಮೇಲಕ್ಕೆ ಹೋಗ್ತವೆ ಅವು. ಸೊ ಇದು ಸ್ತನಗಳನ್ನ, ಆ ಜೋತು ಬಿದ್ದ ಸ್ತನಗಳನ್ನ ಮತ್ತೆ ಪುನಃ ಮರಳಿ ತನ್ನ ಸ್ಥಿತಿಗೆ ತರುವಂಥದ್ದು, ಮತ್ತೆ ಮುಖದ ಸೌಂದರ್ಯ ಹೆಚ್ಚು ಮಾಡೋಕ್ಕೂ ಇದು ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ತದೆ. ಇದು ನೀವೆಲ್ಲ ಮನೇಲಿ ಮಾಡ್ಕೊಳ್ಳಿ. ಸೊ ಇದನ್ನ ನನಗೆ ಸುಮಾರು ಜನ ಇದಕ್ಕೆ ಹೇಳಿದ್ದೀನಿ ನಾನು, ಮಾಡಿಕೊಂಡು ತುಂಬಾ ಜನ ಅದನ್ನ ಪ್ರಯೋಜನ ಪಡೆದಿದ್ದಾರೆ. ನೀವು ಕೂಡ ಮಾಡಿಕೊಂಡು ಪ್ರಯೋಜನ ಪಡೀರಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.